Hi friends, welcome back to YouTube channel. ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ನಾನು ಗೋಲ್ಡ್ ಬಗ್ಗೆ ಮಾತಾಡ್ತಾ ಇದ್ದೀನಿ. ರಾಕೆಟ್ ವೇಗದಲ್ಲಿ ಚಿನ್ನದ ಬೆಲೆ ಏರ್ತಾ ಇದೆ ಅಲ್ವಾ, ಅದು ಕಡಿವಾಣ ಹಾಕಬೇಕು ಅಂತ ಗೌರ್ಮೆಂಟ್ ಅವರು ಏನೋ ಮಾಡ್ತಾ ಇದ್ದಾರಂತೆ. ಬನ್ನಿ ನೋಡೋಣ ಏನು ಮಾಡ್ತಾರೋ ಏನು ಅಂತ ಈ ವಿಡಿಯೋದಲ್ಲಿ ಗೊತ್ತಾಗುತ್ತೆ. ಬಂಗಾರದ ಬೆಲೆ ಗಗನಕ್ಕೆ ಏರ್ತಾ ಇದೆ ಅಲ್ವಾ, ಅದಕ್ಕಾಗಿ ಅದಕ್ಕೆ ಕಡಿವಾಣ ಹಾಕಬೇಕು ಅಂತ ಗೌರ್ಮೆಂಟ್ ಕ್ರಮ ಕೈಗೊಂಡಿದ್ದಾರಂತೆ. ಅದು ಏನು ಅಂತ ನೋಡೋಣ ಬನ್ನಿ. 10 ಗ್ರಾಂ ಚಿನ್ನಕ್ಕೆ ಬರೀ 30,000 ರೂಪಾಯಿ ಆಗುತ್ತಂತೆ. ಅಂದರೆ ಒಂದು ತೊಲ ಬಂಗಾರಕ್ಕೆ 30,000 ಆಗುತ್ತಂತೆ. ಇವಾಗಿರುವ ರೇಟ್ ನೋಡಿದರೆ ಬಂಗಾರದ್ದು ಇದ್ರ 3 ಪಟ್ಟಷ್ಟಿದೆ. ಆದರೆ 30,000ಕ್ಕೆ ನಮಗೆ ಬಂಗಾರ ಹೇಗೆ ಸಿಗುತ್ತೆ? ಸರ್ಕಾರ ಹೇಳಿದಂತೆ ಈ ರೀತಿ ಏನಾದರೂ ಆಯಿತು ಅಂತ ಹೇಳಿದರೆ ಎಲ್ಲರಿಗೂ ಬಂಗಾರ ಖರೀದಿ ಮಾಡಲಿಕ್ಕೆ ತುಂಬ ಸುಲಭ ಆಗುತ್ತೆ. ಅಂದರೆ 30,000 ರೂಪಾಯಿಗೆಲ್ಲ ಒಂದು ತೊಲ 10 ಗ್ರಾಮ್ ಬಂಗಾರ ಸಿಗುತ್ತೆ ಅಂತ ಹೇಳಿದರೆ ಯಾರು ತಾನೇ ಬಿಡ್ತಾರೆ ಅಲ್ವಾ? ಎಲ್ಲರ ಕೈಗೂ ಚಿನ್ನ ಎಟಕಬೇಕು ಅಂತ ಹೇಳಿ ಸರ್ಕಾರ ಅಂದರೆ ಗೌರ್ಮೆಂಟ್ನವರು ಈ ರೀತಿ ಕ್ರಮ ಕೈಗೊಂಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ವಿಶ್ವದಲ್ಲೇ ಅತಿ ಹೆಚ್ಚು ಚಿನ್ನ ಖರೀದಿಸುವಂಥ ದೇಶ ಅಂದರೆ ಅದು ನಮ್ಮ ಭಾರತನೇ ಅಂತ ಹೇಳ್ಬೋದು. ಆದರೆ ಕೆಲವು ತಿಂಗಳುಗಳಿಂದ ಬಂಗಾರ ಖರೀದಿ ಮಾಡುವವರ ಸಂಖ್ಯೆ ಕಡಿಮೆ ಆಗಿದೆ ಅಂತಲೇ ಹೇಳ್ಬೋದು. ಚಿನ್ನದ ಮಾರಾಟದಲ್ಲಿ ದೊಡ್ಡ ಕುಸಿತವನ್ನೇ ಕಂಡಿದೆ ಅಂತ ಹೇಳ್ತಾ ಇದ್ದಾರೆ. ಇದಕ್ಕೆಲ್ಲ ಕಾರಣ ರಾಕೆಟ್ ವೇಗದಲ್ಲಿ ಬೆಳೆಯುತ್ತಿರುವ ಚಿನ್ನದ ಬೆಲೆ, ಏರುತ್ತಿರುವ ಚಿನ್ನದ ಬೆಲೆನೇ ಇದಕ್ಕೆಲ್ಲ ಕಾರಣ ಅಂತ ಸರ್ಕಾರ ಈ ನಿಟ್ಟಿನಲ್ಲಿ ಒಂದು ಮಹತ್ವದ ಹೆಜ್ಜೆನ ಇಟ್ಟಿದ್ದಾರೆ. ಅಂದರೆ ಇದಕ್ಕೇನಾದರೂ ಪರಿಹಾರ ಮಾಡಲೇಬೇಕು, ಇದಕ್ಕೆ ಒಂದು ಕ್ರಮ ಕೈಗೊಳ್ಳಬೇಕು ಅಂತ ಹೇಳಿ ಗೌರ್ಮೆಂಟ್ ಅವರು ಚಿನ್ನದ ಖರೀದಿ ಹಾಗೂ ಚಿನ್ನದ ಮೇಲಿನ ಹೂಡಿಕೆಯನ್ನು ಹೆಚ್ಚಿಸಬೇಕು ಅಂತ ಹೇಳಿ ಕೇಂದ್ರ ಸರ್ಕಾರ 9 ಕ್ಯಾರೆಟ್ ಚಿನ್ನವನ್ನು ಹಾಲ್ಮಾರ್ಕ್ ಮಾನದಂಡಗಳಲ್ಲಿ ಸೇರಿಸಲಾಗಿದೆ. ಆಗಸ್ಟ್ 2025ರಿಂದ 14 ಕ್ಯಾರೆಟ್, 18 ಕ್ಯಾರೆಟ್, 20, 22, 23, 24 ಕ್ಯಾರೆಟ್ ಇದರಂತೆ ಹಾಲ್ಮಾರ್ಕ್ ಶುದ್ಧತೆಗಳಿಗೆ 9K ಅನ್ನು ಅಧಿಕೃತವಾಗಿ ಸೇರಿಸಲಾಗಿದೆ. 24 ಕ್ಯಾರೆಟ್ ಚಿನ್ನ ಪರಿಶುದ್ಧ ಅಂತ ಹೇಳಿದರೆ ಅದು 99.9%ನಷ್ಟು ಶುದ್ಧವಾಗಿದೆ. ಅದರಲ್ಲಿ ಬೇರೆ ಯಾವುದೇ ಲೋಹಗಳು ಮಿಕ್ಸ್ ಆಗಿರೋಲ್ಲ. 9 ಕ್ಯಾರೆಟ್ ಚಿನ್ನವು 37.5%ನಷ್ಟು ಶುದ್ಧವಾಗಿದೆ ಅಂತ ಹೇಳ್ತಾರೆ. ಅದರಲ್ಲೂ 9 ಕ್ಯಾರೆಟ್ ಚಿನ್ನದ ಬೆಲೆ ಅತ್ಯಂತ ಕಡಿಮೆಯಾಗಿರುತ್ತೆ. ಅಗ್ಗದ ಬೆಲೆ ಚಿನ್ನ ಖರೀದಿಸಬೇಕು ಅಂತ ಅಂದ್ಕೊಂಡಿರೋರಿಗೆ ಇದು ಸರಿಯಾದ ಆಯ್ಕೆ ಅಂತ ಹೇಳ್ಬೋದು. 9 ಕ್ಯಾರೆಟ್ ಚಿನ್ನ ಬರೀ ಅಗ್ಗ ಮಾತ್ರ ಅಲ್ಲ, ಅಂದರೆ ರೇಟ್ ಮಾತ್ರ ಅಲ್ಲ, ಅದು ಶುದ್ಧತೆ ಮತ್ತು ಸುರಕ್ಷಿತವಾಗಿ ಕೂಡ ಹೂಡಿಕೆ ಮಾಡ್ಬೋದು. ಪ್ರಸ್ತುತ 24 ಕ್ಯಾರೆಟ್ ಚಿನ್ನದ ಬೆಲೆ ಇವಾಗ ಪ್ರತಿ ಗ್ರಾಮ್ಗೆ ಸುಮಾರು 10,231 ರೂಪಾಯಿ. ಅಂದರೆ 10 ಗ್ರಾಮ್ ಚಿನ್ನಕ್ಕೆ 1 ಲಕ್ಷದ ಮೇಲೇ ಆಗುತ್ತೆ.
ಆದರೆ 9 ಕ್ಯಾರೆಟ್ ಚಿನ್ನದ ಬೆಲೆ ಎಷ್ಟಿದೆ ಗೊತ್ತಾ? ಪ್ರತಿ ಗ್ರಾಮ್ಗೆ 3,837 ರೂಪಾಯಿ. ಇದರ ಪ್ರಕಾರ ನೋಡೋದಾಯಿತು ಅಂತ ಹೇಳಿದರೆ 10 ಗ್ರಾಮ್ ಬಂಗಾರಕ್ಕೆ, ಅಂದರೆ 9 ಕ್ಯಾರೆಟ್ 10 ಗ್ರಾಮ್ ಬಂಗಾರಕ್ಕೆ 38,000 ರೂಪಾಯಿ ಆಗುತ್ತೆ. ಹಾಗಾಗಿ ಇನ್ನೇನು ಶುಭ ಸಮಾರಂಭಗಳು ಆಗಿರ್ಬೋದು ಅಥವಾ ಮದುವೆ ಕಾರ್ಯಕ್ರಮಗಳಿಗಾಗಿರ್ಬೋದು ಗೋಲ್ಡ್ ಬೇಕೇ ಬೇಕಾಗುತ್ತೆ. ಗೋಲ್ಡ್ ಖರೀದಿ ಮಾಡುವವರು ಯಾವಾಗಲೂ ಇನ್ನು 9 ಕ್ಯಾರೆಟ್ ಗೋಲ್ಡನ್ನು ಖರೀದಿ ಮಾಡಿದ್ವಿ ಅಂತ ಹೇಳಿದರೆ ನಮಗೆ ತುಂಬ ಅಂದರೆ ತುಂಬಾ ಉಳಿತಾಯ ಆಗುತ್ತೆ ಅಂತ ಹೇಳ್ಬೋದು. ಅವರೇ ಹೇಳ್ತಾ ಇದ್ದಾರೆ ಅಲ್ವಾ, 9 ಕ್ಯಾರೆಟ್ ಚಿನ್ನ ಶುದ್ಧವಾಗಿದೆ ಮತ್ತು ಸುರಕ್ಷಿತವಾಗಿದೆ ಅಂತ ಹೇಳ್ತಾ ಇದ್ದಾರೆ. ಅದಕ್ಕಾಗಿ ನಾವು 9 ಕ್ಯಾರೆಟ್ ಚಿನ್ನ ಖರೀದಿ ಮಾಡಿದ್ವಿ ಅಂತ ಹೇಳಿದರೆ 9 ಕ್ಯಾರೆಟ್ 10 ಗ್ರಾಮ್ ಬಂಗಾರಕ್ಕೆಲ್ಲ ನಮಗೆ 38,000 ರೂಪಾಯಿಗೆ ಸಿಕ್ಬಿಡುತ್ತೆ. ಆದರೆ 24 ಕ್ಯಾರೆಟ್ ಚಿನ್ನ ನಾವು ತಗೊಂಡ್ವಿ ಅಂತ ಹೇಳಿದರೆ 1 ಲಕ್ಷದ ಮೇಲೇ ಆಗುತ್ತೆ 10 ಗ್ರಾಮ್ಗೆ. ಇದರಲ್ಲಿ ಗೊತ್ತಾಗುತ್ತೆ ಅಲ್ವಾ, ನಾವು 3 ಪಟ್ಟಷ್ಟು ಬಂಗಾರನ ಜಾಸ್ತಿ ತಗೋಬಹುದು. 9 ಕ್ಯಾರೆಟ್ ಬಂಗಾರ ತಗೊಂಡ್ವಿ ಅಂತ ಹೇಳಿದರೆ 24 ಕ್ಯಾರೆಟ್ ಬಂಗಾರ 1 ಲಕ್ಷದ ಮೇಲೇ ಆಗುತ್ತೆ 10 ಗ್ರಾಮ್ಗೆ. ಆದರೆ ಅದೇ ಬೆಲೆಯಲ್ಲಿ ನಾವು 9 ಕ್ಯಾರೆಟ್ ಬಂಗಾರ ತಗೊಂಡ್ವಿ ಅಂತ ಅಂದರೆ 30 ಗ್ರಾಮ್ ಬಂಗಾರನ ತಗೋಬಹುದು. 10 ಗ್ರಾಮ್ ಬಂಗಾರ ತಗೊಳ್ಳೋ ದುಡ್ಡಲ್ಲಿ ನಾವು 30ರಿಂದ 40 ಗ್ರಾಮ್ ಬಂಗಾರನ ತಗೋಬಹುದು. ಇದು ಯಾವ ಫೇಕು ಅಲ್ಲ, ಏನೂ ಅಲ್ಲ. ಅಂದರೆ 9 ಕ್ಯಾರೆಟ್ ಗೋಲ್ಡು ಅಂದರೆ ಶುದ್ಧವಾಗಿರುತ್ತೋ ಇಲ್ವೋ ಅನ್ನೋದು ಅನುಮಾನನೇ ಬೇಡ. ಯಾಕಂತ ಹೇಳಿದರೆ ಇದು ಗೌರ್ಮೆಂಟ್ನವರೇ ಹೇಳಿದ್ದಾರೆ, ಕೇಂದ್ರ ಸರ್ಕಾರದವರೇ ಹೇಳಿದ್ದಾರೆ 9 ಕ್ಯಾರೆಟ್ ಬಂಗಾರ ಶುದ್ಧವಾಗಿರುತ್ತೆ ಮತ್ತು ಸುರಕ್ಷಿತವಾಗಿರುತ್ತೆ ಅಂತ ಹೇಳಿದ್ದಾರೆ. ಗೌರ್ಮೆಂಟ್ನವರೇ ನಮಗೆ ಈ ರೀತಿ ಹೇಳ್ತಾ ಇದ್ದಾರೆ ಅಂತ ಹೇಳಿದರೆ ಅದರಲ್ಲಿ ಯಾವುದೇ ಥರವಾದಂಥ ಮೋಸ ಇರೋಲ್ಲ. ನಾವು ಕಣ್ಣು ಮುಚ್ಕೊಂಡು 9 ಕ್ಯಾರೆಟ್ ಬಂಗಾರನ ಖರೀದಿ ಮಾಡ್ಬೋದು. ಆದಷ್ಟು ಬೇಗ ಕೇಂದ್ರ ಸರ್ಕಾರದವರು ತಗೊಂಡಿರುವಂಥ ಈ ಕ್ರಮ ಆದಷ್ಟು ಬೇಗ ಜಾರಿಯ ಎಲ್ಲರ ಕೈಗೂ ಎಟ್ಕುವಂತೆ ಚಿನ್ನ ಸಿಗಲಿ.